ನಮಸ್ಕಾರ, ನನ್ನ ಹೆಸರು ರಕ್ಷಿತ್ ಅಂತ. ನಾನು ಬಂದ್ಬಿಟ್ಟು ಸರ್ವಲ್ ಫ್ರಾನ್ಸ್ ಆ್ಯಂಡ್ ಇದು ಫ್ರಾನ್ಸ್ ಮಿಲ್ಕ್ ರಿಪ್ಲೇಸರ್ ಕಂಪ್ನಿ. ನಾವು ಫೌಂಡೆಡ್ ಬಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆಗಿದ್ದು. ಮೇಜರ್ ನಮ್ಮ ಪ್ರಾಡಕ್ಟ್ ಬಂದು ಮಿಲ್ಕ್ ರಿಪ್ಲೇಸರ್ ಅಂತ. ಅಂದರೆ ಕರುಗಳಿಗೆ ಮತ್ತು ಕುರಿ ಮರಿ, ಮೇಕೆ ಮರಿಗಳಿಗೆ, ಹಂದಿ ಮರಿಗಳಿಗೆ ಹಾಲು ಪೌಡ್ರು ಬರುತ್ತೆ. ಮೇಜರಾಗಿ ಬಂದ್ಬಿಟ್ಟು ನಮ್ಮದು ಹಸುಗಳಲ್ಲಿ ಅಂದ್ಕೊಳ್ಳಿ. ಈಗ ಹಸುಗಳಲ್ಲಿ ಬಂದ್ಬಿಟ್ಟು ಕಾಲ್ವಿ ಮಿಲ್ಕ್ ಅಂತ ನಮ್ಮ ಪ್ರಾಡಕ್ಟು. ಇದೇನಂದರೆ ಈಗ ಹಸುಗಳಲ್ಲಿ ನೀವೇನು ಹಾಲು ಕೊಡ್ತೀರಾ, ಹಾಲು ಬದಲು ಹಾಲು ಪೌಡರ್ ಬರುತ್ತೆ. ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಹಾಲು ಬದಲು ಕುಡಿಸೋ ಅಂಥದ್ದು. ಇದರಲ್ಲಿ ಅಡ್ವಾಂಟೇಜಸ್ ಬಂದ್ಬಿಟ್ಟು ನಿಮಗೆ ಗೊತ್ತಿರೋ ಹಾಗೆ ಗ್ರೋತ್ ಬರುತ್ತೆ, ಮತ್ತು ಡಿಸೀಸ್ ಟ್ರಾನ್ಸ್ಫಾರ್ಮೇಷನ್ ಕಡಿಮೆ ಆಗುತ್ತೆ, ಆ್ಯಂಟಿಬಯೋಟಿಕ್ಸ್ ಎಫೆಕ್ಟ್ ಕಡಿಮೆ ಇರುತ್ತೆ, ಆ್ಯಂಟಿಬಯೋಟಿಕ್ಸ್ ಇರೋದ್ರಿಲ್ಲ. ಸೊ ನಿಮಗೆ ಗ್ರೋತ್ ಅದೇ ರೀತಿ ಮ್ಯಾನೇಜ್ ಆಗುತ್ತೆ. ಮತ್ತು ನಿಮಗೆ ಬಂದು ಅದಕ್ಕೆ ಕರುಗಳಿಗೆ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಬೇಕು ಎಲ್ಲದೂ ಇರೋದ್ರಿಂದ ಸೊ ನಿಮಗೆ ಕರುಗಳಲ್ಲಿ ಯಾವ ಥರ ನಿಮಗೆ ಬೆಳವಣಿಗೆ ಬೇಕೋ ಅದು ಕಂಪ್ಲೀಟಾಗಿ ಸಿಗುತ್ತೆ. ಸೊ ಈಗ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಎರಡು ವರ್ಷದಿಂದ ಹತ್ತತ್ರ ಎರಡು ವರ್ಷದಿಂದ ರಂಗನಾಥ್ ಸರ್ ಅವರು ಯೂಸ್ ಮಾಡ್ತಿದ್ದಾರೆ ಇಲ್ಲಿ. ಇದು ಬಂದ್ಬಿಟ್ಟು ರಾಮನಾಥ್ಪುರದ ಹತ್ರ, ಊರು ಬಂದ್ಬಿಟ್ಟು ಬಸವಪಟ್ಟಣ.
ಬಸವಪಟ್ಟಣ.
ಇವ್ರು ಎರಡು ವರ್ಷದಿಂದ ಯೂಸ್ ಮಾಡ್ತಿದ್ದಾರೆ. ಹತ್ತತ್ರ ಹನ್ನೆರಡು ಹನ್ನೆರಡು ಕರುಗಳು ನಮ್ಮ ಕಾಲು ಮಿಲ್ಕ್ ಯೂಸ್ ಮಾಡ್ಕೊಂಡೆ ಅವರು ತಯಾರು ಮಾಡಿದ್ದಾರೆ. ಬೇಕಾದರೆ ನೀವು ಅವ್ರ ಹತ್ರನೇ ಕೇಳ್ಬೋದು ಯಾವ ಥರ ಉಪಯೋಗಗಳಾಗಿದೆ, ಅವ್ರು ಯಾವ ಥರ ಯೂಸ್ ಮಾಡ್ತಿದ್ದಾರೆ ಎಲ್ಲದನ್ನು. ಈಗ ಅವರೇ ಮಾತಾಡ್ತಾರೆ ಅದ್ರ ಬಗ್ಗೆ.
ನಮಸ್ತೆ, ನನ್ನ ಹೆಸರು ರಂಗನ್ ಅಂತ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾವು ಹಾಸನ ಡಿಸ್ಟ್ರಿಕ್ಟ್ ಬಸವಪಟ್ಟಣ, ಅರಕಲಗೂಡು ತಾಲೂಕು ಬಸವಪಟ್ಟಣ ಗ್ರಾಮದವರು. ನಾವು ಸರ್ವಲ್ ಕಾ ಕಾಲ್ವಿಂಗ್ ಇದನ್ನು ಇದನ್ನ ಯೂಸ್ ಮಾಡ್ತಾಯಿದ್ದೀವಿ. ಮಿಲ್ಕ್ ಪೌಡ್ರನ್ನ ಆಲ್ಮೋಸ್ಟು ಒಂದು ಐದು ದಿನದ ಕರುವಿಂದ ಸ್ಟಾರ್ಟ್ ಮಾಡ್ಕೋತೀವಿ. ಅಪ್ ಟು ಮೂರುವರೆಯಿಂದ ನಾಲ್ಕು ತಿಂಗಳು ನಾವು ಇದೇ ಹಾಲು ಕೊಡ್ತೀವಿ ಕರುಗಳಿಗೆ. ತುಂಬ ಚೆನ್ನಾಗಿದೆ ಗ್ರೋತು. ಆಲ್ಮೋಸ್ಟ್ ಎಲ್ಲ ನನ್ನ ಹತ್ತಿರ ಇರುವಂಥ ಕರುಗಳು ಒಂಬತ್ತರಿಂದ ಹದಿಮೂರು ತಿಂಗಳು ರೇಂಜಲ್ಲಿರುವಂಥ ಕರುಗಳು ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕಡೆವೆಲ್ಲ ಒಂದು ಮೂರರಿಂದ ನಾಲ್ಕೂವರೆ ತಿಂಗಳು ಹೈಯೆಸ್ಟ್ ಇರುವಂಥದ್ದು. ತುಂಬ ಒಳ್ಳೆ ಗ್ರೋತ್ ಬರುತ್ತೆ ಕರುಗಳು.
ಹ್ಞೂ ಹ್ಞೂ ಹ್ಞೂ
ಬ್ರೀಡಿಂಗ್ ಮಾಡೋರಿಗೆ ಭಾಳ ಉಪಯೋಗ ಉಪಯೋಗಕಾರಿಯಾಗಿದೆ
ಹ್ಞೂ ನಿಮ್ಗೆ ಇದ್ರ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್?
ಸರ್. ನಾನು ಇದರಲ್ಲಿ ಚೆಕ್ ಮಾಡುವಾಗ ಯಾವುದು ಗೂಗಲಲ್ಲಿ ಇದರಲ್ಲಿ ಚೆಕ್ ಮಾಡುವಾಗ ಇದು ಬಂತು. ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಮಾತಾಡಿದಾಗ ಇವು ಇದು ಪರಿಚಯ ಆಗಿದ್ದು. ಇದಾದಮೇಲೆ ಬೇರೆಯವ್ರಿಗೆ ನಾವು ಹೇಳ್ತಾ ಇದ್ದೀವಿ, ಒಳ್ಳೆ ಬ್ರೀಡರ್ಸ್ ಯಾರಿದ್ದಾರೆ ಅವರು ಉಪಯೋಗಿಸ್ಕೊಂಡ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಅಂತ.
ಯಾಕಂದರೆ ದೂರದಿಂದ ಎಲ್ಲೋ ಬ್ರೀಡಿಂಗ್ ಹಸ್ಗಳನ್ನ ತರೋದು ಲಕ್ಷ ಲಕ್ಷ ಕೊಟ್ಟು ತಮ್ಮ ಶೆಡ್ಡಲ್ಲೇ ಈ ಥರ ಇಂಪ್ಲಿಮೆಂಟ್ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ.
ಹೌದು
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಸರ್, ನಾವು ಈಗ ಮೇಯ್ನು ಬಂದು ಬ್ರೀಡಿಂಗ್ ಮೇಲ್ಗೆ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಿದ್ವಿ. ಎಲ್ಲ ನಾವು ಬಂದು ಯು ಎಸ್ ಎ ಸೆಮನ್ಸ್ ಹಾಕಿಸ್ಕೋತೀವಿ, S T genetics, A B S, world wide ಅಂತ ಸೆಮನ್ಸ್ಗಳಿಗೆ. ಅಂಥವುಗಳಿಗೆ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮೇಯ್ನ್ ಬಂದು ಬಾ ಬಾಡಿ ಗ್ರೋತ್ ಎಲ್ಲ ಚೆನ್ನಾಗಿರಬೇಕು. ಹಾಗಾಗಿ ನಾವು ಮೇಯ್ನ್ ಅವಕ್ಕೆ ಬಂದು ಬೇಕಾಗಿರುವಂತಹ ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಕೊಡುವಂಥದ್ದು ಮುಖ್ಯವಾಗುತ್ತೆ.
ಹ್ಞೂ
ಹಾಗಾಗಿ ನಾವು ಇದ್ರ ಬಗ್ಗೆ ತುಂಬ ಕೇಳ್ಪಟ್ಟಿದ್ದೀವಿ, ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಈಗ ಆಲ್ಮೋಸ್ಟ್ ನಂತರ ಒಂದು ಹನ್ನೊಂದು ಹನ್ನೆರಡು ಕರು ಈ ಮಿಲ್ಕ್ ಯೂಸ್ ಮಾಡೇ ಎಲ್ಲ ಬೆಳೀತಾ ಇರೋದು.
ಓಕೆ ಸರ್, ನಿಮಗೀಗ ಹಸು ಮಿಲ್ಕಿಗೂ ಈ ಮಿಲ್ಕಿಗೂ ಏನು ಡಿಫ್ರೆನ್ಸ್ ಇದೆ ಮತ್ತು ಯಾವ ಥರ ಸೇವ್ ಆಗ್ತಿದೆ?
ಪ್ರೆಸೆಂಟ್ ಆಗಲಿ ಇದಾಗಲಿ. ಸರ್, ಹಸುವಿಗೆ ಈಗ ನಾವು ಒಂದೇ ಥರ ಆಹಾರನ ಕೊಡ್ತೀವಿ. ಈಗ ನಾವೆಲ್ಲ ಅದಕ್ಕೆ ಬೇಕಾಗಿರೋಂಥ ಮಿನರಲ್ ಮಿಕ್ಸ್ಚರೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಿರಲ್ಲ. ಹಾಲಲ್ಲಿ ಏನು ಬರುತ್ತೆ ಅಷ್ಟು ಒಂದು ಐದಾರು ದಿನ ಚೆನ್ನಾಗಿ ಕುಡಿಸ್ತೀವಿ. ಅಪ್ ಟು ಒಂದು ನೈನ್ತ್ ಡೇ ತನಕ ಅದರಲ್ಲಿ ಹಸುವಲ್ಲಿ, ಯಾಕೆಂದರೆ ಗಿಣ್ಣು ಹಾಲು ಅಂತ ಏನು ಬರುತ್ತೆ ಅದ್ರದ್ದು ಬರೋದರಿಂದ ನಂತರ ಏನು ಮಾಡ್ತೀವಿ ನಾವು ಇದಕ್ಕೆ ಶಿಫ್ಟ್ ಆಗ್ತೀವಿ ಆಟೋಮೆಟಿಕಲಿ. ಸೊ ನಮಗೆ ಕರುಗಳು ತುಂಬ ಗ್ರೋತ್ ಚೆನ್ನಾಗಿದೆ. ಹಾಗಾಗಿ ಈಗ ನಾವು ಈಗ ನಮ್ಮಲ್ಲಿ ಬೆಳೆದಿರುವಂಥ ಕರುಗಳೇ ಸಾಕ್ಷಿ ಇದಕ್ಕೆ, ಇನ್ನೇನೂ ಇಲ್ಲ.
ಓಕೆ ಓಕೆ ಸರ್, ಇದು ನೀವು ಯಾವ ಥರ ಕೊಡ್ತಾ ಇದ್ದೀರಾ ಕರುಗಳಿಗೆ?
ಸರ್, ನಾವು ಬೆ ಬೆಚ್ಚಗಿರೋ ಹಾಲಲ್ಲಿ ಇದನ್ನು ನೂರ ಇಪ್ಪತ್ತು ನೂರ ನಲವತ್ತು ಗ್ರಾಮು ಪರ್ ಲೀಟ್ರ್ ನೀರಿಗೆ ನೀರಿಗೆ ಇದನ್ನು ಸೇರಿಸಿ ಚೆನ್ನಾಗಿ ಮಿಷಿನ್ ಇದೆ, ಮಿಕ್ಸ್ ಮಾಡಿಬಿಟ್ಟು ಹಾಲನ್ನ ಪ್ರತಿ ಹಸುಗೆ, ಅಂದರೆ ಕರುಗಳಲ್ಲಿ ನಾವು ಒಳ್ಳೆ ಬ್ರೀಡ್ ಕರುಗಳಿಗೆ ನಾಲ್ಕು ಲೀಟ್ರ್ ಪರ್ ಟೈಮ್ ಕೊಡ್ತೀವಿ.
ಪರ್ ಟೈಮ್ ನಾಲ್ಕು ಲೀಟ್ರ್ ಕೊಡ್ತೀರಾ?
ಪರ್ ಲೀಟ್ರ್ ಪರ್ ಟೈಮ್ ನಾಲ್ಕು ಲೀಟ್ರ್ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮೇಯ್ನ್ ಬ ಅಂದರೆ ಬ್ರೀಡಿಂಗ್ ಕಾನ್ಸಂಟ್ರೇಷನ್ ಕರುಗಳು ಕುಡಿತೀವಿ, ಏನು ಯಾವುದೇ ಥರ ಉರ್ಚ್ಕೊಳ್ಳೋದು ಮತ್ತೊಂದು ಇಲ್ಲ. ಅಥವಾ ಬೇರೆ ಕಂಪ್ನಿಗಳದೆಲ್ಲ ಯೂಸ್ ಮಾಡಿದ್ದೀವಿ, ಉರ್ಚ್ಕೊಳ್ಳುತ್ತೆ, ಬಟ್ ನಮ್ಗೆ ಅವೆಲ್ಲ ಇದರಲ್ಲಿ ಯಾವುದೇ ಥರ ಕಂಪ್ಲೇಂಟ್ಸ್ ಇಲ್ಲ.
ಹ್ಞೂ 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 ತುಂಬ ಚೆನ್ನಾಗಿದೆ.
ಗ್ರೋತು ತುಂಬ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ನಾವು ಒಂದು ten and half month eleven ಮಂತ್ಸಿಗೆಲ್ಲ ಎಲ್ಲ ಆಲ್ಮೋಸ್ಟು ಹೀಟಿಗೆ ಬಂದುಬಿಡುತ್ತೆ. ಆಫ್ಟರ್ ಒಂದು ನಾವು ಒಂದು ಮೂರು ಸಲ ನಾ ಬಿಟ್ಟು ನಾಲ್ಕನೇ ಸಲ ಇನ್ಸೆಮಿನೇಟ್ ಆಲ್ಮೋಸ್ಟ್ ಇದರಲ್ಲಿ ಒಂದು ಎರಡು ಒಂದು ತೊಗೊಂಡಿದೆ ಆಗಲೇ, ಇನ್ಸೆಮಿನೇಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇನ್ನೇನು ನೆಕ್ಸ್ಟು ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಇನ್ನೊಂದು ತೊಗೊಳುತ್ತೆ. ಎಲ್ಲ ಹೀಟಿಗೆ ಬರ್ತಾ ಇದೆ present. Almost nine to thirteen months ಒಳಗಿದೆ ಎಲ್ಲ ಕರುಗಳು.
ಓಕೆ ಓಕೆ ನಿಮಗೆ ಚೇಂಜಸ್ ಯಾವ ಥರ ಕಾಣಿಸುತ್ತೆ ಸರ್? ಮೈ ಬಾಡಿ ಫಿನಿಶಿಂಗ್ ಆಗಿರ್ಬೋದು.
ಸರ್, ಗ್ರೋತು ಅಲ್ಲಿ ಗೊತ್ತಾಗುತ್ತೆ. ಮೈ ಆಮೇಲೆ ಸ್ಕಿನ್ನಲ್ಲಿ ಹೊಳಪು ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಮೇಯ್ನ್ ಹೊಳಪು ತುಂಬ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಗೊತ್ತಾಗುತ್ತೆ ಸರ್.
ಹ್ಞೂ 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 ಒಳಪಲ್ಲಿ ಗೊತ್ತಾಗುತ್ತೆ, ಪ್ಲಸ್ ಫುಲ್ ಆ್ಯಕ್ಟಿವ್ ಆಗಿ ಕೂಡ ಇರ್ತವೆ.
ಆ್ಯಕ್ಟಿವ್ ಆಗಿ ಇರುತ್ತೆ.
ಹಾಂ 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 ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಏನಿಲ್ಲ ಸರ್?
ಸೈಡ್ ಎಫೆಕ್ಟ್ ಏನೂ ಇಲ್ಲ ಸರ್. ನಾವಂತೂ ಯೂಸ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಹನ್ನ ಹನ್ನೆರಡು ಕರು ಇದರಿಂದನೇ ಸಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾವು ಇದನ್ನೇ ತೊಗೋತಾ ಇದ್ದೀವಿ ಪ್ರೆಸೆಂಟ್. ಎರಡು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ
ಯಾವುದೇ ಥರದ್ದು ಇದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ನಮ್ಮದು ಇನ್ನೂ ಇದರಿಂದ ಹಾಕಿ ಬೆಳೆದಿರುವಂಥದ್ದು ಇದೆ ಒಂದೆರಡು ಕರುಗಳು.
ಹ್ಞೂ
ತುಂಬ ಉತ್ತಮವಾಗಿದೆ,
ತುಂಬ ಉತ್ತಮವಾಗಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ಇದು.
ಉತ್ತಮ ಉತ್ತಮವಾಗಿದೆ
ಹಾಂ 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 ಮತ್ತು ಈಗ ಹೊಸ್ದಾಗಿ ಇದನ್ನು ತೊಗೊಂಡು ಮಾಡೋ ರೈತರಿಗೆ ನೀವೇನು ಹೇಳಕ್ಕೆ ಬಯ ಬಯಸ್ತೀರಾ ಸರ್?
ಸರ್. ಬ್ರೀಡಿಂಗ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡೋರಿಗೆ ಇದು ಅತ್ಯುತ್ತಮವಾದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನಾವು ಒಂದು ಕರು ಸಾಕ್ತೀವಿ ಅಲ್ಲ ಆ ಥರ ಅನ್ನೋದಕ್ಕೆ ಅನ್ನೋರಿಗಿಂತ ನಾವು ಬೆ ನಾವು ಮಾಡೋವಂಥದ್ದು ಬೆ ಅಥವಾ ನಮ್ಮಲ್ಲಿರುವಂಥದ್ದು ಒಂದು ಚಿನ್ನದಂಥದ್ದು ಅಂತ ಅಂತ ಅಂದರೆ ಇದು ಕೊಡೋದು ಅತ್ಯುತ್ತಮ ಸರ್.
ಹೌದು. ಹ್ಞೂ ಹ್ಞೂ ಹ್ಞೂ
ಹಾಲಿಗಿಂತ ನಿಮಗೆ ರ ಬೆಲೆ ಕಮ್ಮಿ ಬೀಳುತ್ತೆ.
ಹ್ಞೂ ಹ್ಞೂ
ಹಾಲು ಇವತ್ತು ಪ್ರೆಸೆಂಟ್ ಒಂದು ಮೂವತ್ತೇಳು ರೂಪಾಯಿ ಬೀಳ್ತಾ ಇದೆ.
ಹೌದು
ಹಾಲು ಮೂವತ್ತೇಳರಿಂದ ಮೂವತ್ತೆಂಟು ರೂಪಾಯಿ ಸಿಗ್ತಾ ಇದೆ ಪರ್ ಲೀಟ್ರ್ ಹಾಲು ನಮಗೆ ಡೈರಿಲಿ. ನಾವು ತಿರುಮಲ ಇದಕ್ಕೆ ಹಾಕ್ತಾಯಿದ್ದೀವಿ.
ಹೌದೌದೌದು. ಹ್ಞೂ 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 ಹ್ಞೂ
ಇದು ನಮಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಏಯ್ಟ್ ರುಪೀಸ್ಗೆ ಅಲ್ಲಿ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ರುಪೀಸ್ಗೆಲ್ಲ ಆಗೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಉಳಿಯುತ್ತೆ. ನನ್ನ ಹತ್ರ ತುಂಬ ಕರುಗಳು ಆದಾಗ ನನಗೆ ದಿನಕ್ಕೆ ಒಂದು ಕರುಲೇ ನಂಗೆ ದಿನಕ್ಕೆ ಒಂದು ಇಪ್ಪತ್ತು ರೂಪಾಯಿ ಉಳೀತು ಅಂದರೆ ಐದಾರು ಕರು ಇದ್ದಾಗ ದಿನ ನೂರು ಇನ್ನೂರು ಅಂದರೆ ಅದು ಒಂದು ಐದು ಸಾವಿರ ಆರು ಸಾವಿರ ರೂಪಾಯಿ ಅಂತ ಆಗೋಗುತ್ತೆ.
ಹೌದು,
ಸೊ it's better. ಆದರೆ ಅದಕ್ಕಿಂತ ಗ್ರೋತ್ ಚೆನ್ನಾಗಿದ್ದಾಗ ನಾ ಯಾಕೆ ಕೊಡಬಾರ್ದು ಅಂತ ಹಾಗೆ.
ಅದೇ ಬೇರೆ ಇಂಪಾರ್ಟೆಂಟು. ಹೌದೌದು. ಯಾಕಂದರೆ ಈಗ.
ಈಗ ದುಡ್ಡುಗಿಂತನೂ ಕೂಡ ಅಂದರೆ ಗ್ರೌತ್ ವೆರಿ ಇಂಪಾರ್ಟೆಂಟ್ ಅಲ್ವಾ ಸರ್?
ಹೌದು.
ಹಾಂ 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 ಹಾಗಾಗಿ ಯಾಕಂದರೆ ಫ್ಯೂಚರಲ್ಲಿ ನಿಮ್ಗೆ ಇವೇ ಅಲ್ವಾ ಮುಂದೆ ಕೈಗೆ ಬರೋದು.
ಹಾಗಾಗಿ ಸರ್ ಈಗ ನಾವು ಏನಾಗುತ್ತೆ ಅಂತ ಹೇಳಿದ್ರೆ, ಸುಮ್ಮನೆ ಯಾವುದೋ ಒಂದು ಕರು ಸಾಕ್ತೀವಿ ಅಂತ ಹೇಳಿದ್ರೆ, ಇವತ್ತು ಯಾವುದೋ ಒಂದು ಹಸು ಅವರೇಜ್ ಆಗಿರೋ ಅಂತ ತೊಗೋತೀನಿ ಅಂದರೆ ಒಂದು ಲಕ್ಷ, ಒಂದು ಕಾಲು ಲಕ್ಷ.
ಹೌದು
ನಾವು ವರ್ಲ್ಡ್ ವೈಡ್ ಬೇಕು, ಎ ಬಿ ಎಸ್ ಬೇಕು, ಎಸ್ ಟಿ ಜೆನೆಟಿಕ್ಸ್ ಬೇಕು ಅಂತ ನಾವು ಬ್ರೀಡಿಂಗ್ ಅಥವಾ ಸ್ಯಾಗಲ್ಲಿ ಬೇಕು ನಮಗೆ ಒಳ್ಳೆ ಕರು ಅಂತ ಹೇಳಿದ್ರೆ, ಫಸ್ಟ್ ಲ್ಯಾಕ್ಟೇಷನಲ್ಲೇ ನಮ್ಮಲ್ಲಿರುವಂಥ ಹಸುಗಳಲ್ಲಿ ಹುಟ್ಟಿರೋದಕ್ಕೆ ಆಲ್ಮೋಸ್ಟ್ we can get ಹದಿನೆಂಟು ಲೀಟ್ರ್ ಆರಾಮ ಪರ್ ಟೈಮ್ ತೆಗಿಬೋದು.
ಹ್ಞೂ ಹ್ಞೂ ಹ್ಞೂ
ಎರಡು ಲಕ್ಷ ರೂಪಾಯಿಗಿಂತ ನಾವು ಯಾವುದೇ ಕರುಗಳನ್ನ ಮಾತ್ರ ಮುಂದೆ ಮಾಡಬೇಕು ಅಂದರೆ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಬೆಲೆ ಬಾಳುವಂಥ ಹಸುಗಳನ್ನೇ ನಾವು ರೆಡಿ ಮಾಡಬೇಕು.
ಹೌದು
ಹಾಗಾಗಿ ನಾವು ಬ್ರೀಡಿಂಗ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು. ನಮ್ಗೆ ಇಲ್ಲ ಅಂತ ಹೇಳಿದ್ರೆ ಉಳಿತಾಯ ಅನ್ನೋದು ರೈತನಿಗೆ ಏನು ಉಳಿಯಲ್ಲ. ಇವತ್ತಿನ ಫೀಡ್ ಕಾಸ್ಟು ಮತ್ತೊಂದು ಎಲ್ಲದಕ್ಕೂ ನಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ಬ್ರೀಡಿಂಗ್ ಒಂದೇ ನಮ್ಗೆ ಸೊಲ್ಯೂಷನ್ ಇರೋದು.
ಹೌದು, ಕರೆಕ್ಟು. ಹ್ಞೂ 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 ಹ್ಞೂ
ಈಗ ಏನು ತಿನ್ನುತ್ತೆ ಅದರಲ್ಲೇ ಜಾಸ್ತಿ ನಾವು ಇಳುವರಿ ಅನ್ನೋದು ಪಡಿಬೇಕಾಗುತ್ತೆ.
ಹೌದು
ಇಲ್ಲ ಅಂತ ಹೇಳಿದ್ರೆ, ಇಳುವರಿ ಇಲ್ಲ ಅಂತ ಹೇಳಿದ್ರೆ ನಾವು ಯಾವುದೋ ತೊಗೋತೀವಿ, ಪರ್ ಟೈಮ್ ನಾಲ್ಕು ಕೆ ಜಿ ಫೀಡ್ ಕೊಡ್ತೀವಿ, ಏಳು ಲೀಟ್ರ್ ಎಂಟು ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದ್ರೆ ಏನು ಉಪಯೋಗ ಆಗಲ್ಲ. ಅದೇ ಫೀಡ್ ಹಾಕಿ ನಾವು ಇನ್ನೊಂದು ಕೆ ಜಿ ಜಾಸ್ತಿ ಕೊಟ್ಟು ಒಳ್ಳೆ ಫೀಡ್ ಕೊಟ್ಟು ಹಾಕಿದ್ರೆ ಹದಿನೈದು ಲೀಟ್ರು ಹದಿನಾರು ಲೀಟ್ರು ಪರ್ ಟೈಮ್ ಅಷ್ಟೇ ಕರೀತೆ ಅಂತ ಹೇಳಿದ್ರೆ ರೈತ ಲಾಸ್ ಆಗೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಬಟ್ ಏನು ಅಂತ ಹೇಳಿದ್ರೆ ಇದಕ್ಕೆ ನಾವು ಕಠಿಣ ಪ ಪರಿಶ್ರಮ ಅನ್ನೋದು ಬೇಕು.
ಹೌದು
ಇಲ್ಲ ನಾವು ಬ್ರೀಡಿಂಗ್ ಬಗ್ಗೆ ಕಾನ್ಸಂಟ್ರೇಷನ್ ಮಾ ಇಟ್ಟೇ ಮಾಡಬೇಕು.
ಹ್ಞೂ
ಪ್ರತಿಯೊಂದನ್ನು ನೇಮ್ ಹೆಸರು ಬರ್ಕೊಳ್ಳೋದಾಗಲಿ, ಟ್ಯಾ ಏನು ಟ್ಯಾಗಿಂಗ್ ಮಾಡ್ಕೊಳ್ಳೋದಾಗಲಿ ಇಂಪಾರ್ಟೆಂಟು. ಈ ಸುಮ್ಮನೆ ನಾವು ನಾರ್ಮಲಾಗಿ ಮಾಡಿದ್ರೆ ಇನ್ಬ್ರೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ.
ಹೌದು.
ಅದೊಂದು ಮೇಯ್ನ್ ಇಂಪಾರ್ಟೆಂಟು ಸರ್ ಇದರಲ್ಲಿ.
ನೀವು ಹೆಂಗೆ ಸರ್ ಇಷ್ಟೊಂದು ಎಜುಕೇಟೆಡ್ ಆಗಿದ್ದು ಡೈರಿ ಫಾರ್ಮ್ ಬಗ್ಗೆ?
ಸರ್ ನಮಗೆ ಇದೊಂದು ಒಂದು ಪ್ಯಾಷನ್ ಅಂತ ಸರ್.
ಹ್ಞೂ
ಮೇಯ್ನ್ ಪ್ಯಾಷನ್ ಅನ್ನೋದು ಇದ್ರೇ, ಬರೀ ಒಂದು ಹಾಲು ಕರಿತೀನಿ, ಹಸುಗೆ ಹುಲ್ಲಾಕ್ತೀನಿ, ದುಡ್ಡಾಗುತ್ತೆ ಅನ್ನೋದಾದರೆ ಅಲ್ಲ ಸರ್.
ಹ್ಞೂ
ನಾವು ಮಾಡಬೇಕು ಅಂತ ಹೇಳಿದ್ರೆ ಮುಂದಿನ ಫ್ಯೂಚರ್ಗೆ ನಮ್ಮ ಮಕ್ಕಳಿಗೆ ಆಗಲಿ ಇನ್ನೊಬ್ಬರನ್ನ ನೋಡಿ ಇವರಲ್ಲಿ ಇಂಥ ಹಸು ಇದೆ ಅಂತ ತಿಳ್ಕೊಬೇಕು ಅಂತ ಅಂತ ಅಂದರೆ ನಮಗೆ ಇದು ಏನು ಅಂತ ಹೇಳಿದ್ರೆ ನಮಗೆ ಪ್ಯಾಷನ್ ಅನ್ನೋದು ಇರಬೇಕು, ಅದು ಕ್ರೇಜಿನೆಸ್ ಅನ್ನೋದು ಇರಬೇಕು.
ಹ್ಞೂ ಹ್ಞೂ ಹೌದು
ಅದಿಲ್ಲ ಅಂತ ಹೇಳಿದ್ರೆ ಸಾಧ್ಯವಿಲ್ಲ. ಇದನ್ನು ನಾವು ಬ್ರೀಡಿಂಗಲ್ಲಿ ಕಾನ್ಸಂಟ್ರೇಷನ್ ಮಾಡೋದೇ ಹೋದರೆ, ನಾವು ಸುಮ್ಮನೆ ಹಸು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಎಲ್ಲರೂ ಮಾಡ್ತಾರೆ, ನಾನು ಒಬ್ಬ ಆದ್ರಲ್ಲ ಅಷ್ಟೇನೆ, ಕುರಿ ಮಂದಿಲಿ ನಾನು ಒಂದು ಕುರಿ ಅಷ್ಟೇನೆ.
ಹ್ಞೂ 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 ಹೌದು ನಿಜ. ಹ್ಞೂ, ನಿಜ ನಿಜ.
ಅದು ಇಲ್ಲ ಅಂತ ಹೇಳಿದ್ರೆ ನಾವು ಬ್ರೀಡಿಂಗೇ ಮೇಯ್ನು ಸರ್, ಮೇಯ್ನ್ ಕಾನ್ಸಂಟ್ರೇಷನ್ನೇ.
ಹ್ಞೂ ಹ್ಞೂ
ನಾವು ಕೊಡಿಸೋವಂಥ ಸೆಮನ್ಸೇ ಅಷ್ಟೇ, ಎಲ್ಲ A B S, world wide, S T genetics, ಬೇಫಲ್ಲಿ top breed semens ಕೊಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ತುಂಬ ಕರುಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗೆಲ್ಲ ಸೆಕ್ಸ್ಡ್ ಸೆಮನ್ ತುಂಬ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ನಾರ್ಮಲ್ ಸೆಮನ್ಸೇ ಯೂಸ್ ಮಾಡ್ತೀವಿ.
ಹ್ಞೂ
ಕನ್ವೆನ್ಷನಲ್ಲು ಒಂದು ನಮ್ಮ ಹತ್ರ ಒಂದು ಇಪ್ಪತ್ತು ಹಸು ಇರೋದ್ರಿಂದ ನನಗೊಂದು ವರ್ಷಕ್ಕೆ ಒಂದು ಎಂಟು ಕರು ಅಂಥದ್ದು ಸಿಕ್ಕಿದ್ರೆ ಸಾಕು.
ಹ್ಞೂ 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 ಹ್ಞೂ
ಹಾಗಾಗಿ ಒಳ್ಳೆ ಅದೇ ಅದೇ ಅಂಥದ್ದೇ ಚಿನ್ನದಂಗೆ ನೋಡ್ಕೋತೀವಿ ಅಷ್ಟೇನೆ
ಓಕೆ. ಈಗ ಕೆಲವೊಬ್ರು ಏನು ಸರ್ ಅಂದರೆ ಒಳ್ಳೆ ಬ್ರೀಡಿಂಗ್ ಬೇಕಂತ ಹೊರಗಡೆಯಿಂದ ತರಕ್ಕೆ ಹೋಗ್ತಾರೆ. ನೀವು ಆ ಥರ ತಂದಿದ್ರ, ಅದರಿಂದ ಏನಾದ್ರು ನೀವು ಫೇಸ್ ಮಾಡಿದ್ದೀರಾ?
ಸರ್. ನಾನು ಈಗ ಮೊದಲೆಲ್ಲ ತಂದಿರುವಂಥದ್ದು ಆಲ್ಮೋಸ್ಟ್ ನನ್ನ ಹತ್ರ ಇರುವಂಥದ್ದು ಹತ್ತೊಂಬತ್ತು ಹಸುಲಿ ಒಂದು ಮೂರು ಹಸು ಬಿಟ್ಟು ಹದಿನಾರೆಲ್ಲ ದುಡ್ಡು ಕೊಟ್ಟು ತಂದಿರುವಂಥದ್ದೇ.
ಹ್ಞೂ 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 ಹ್ಞೂ
ಬಟ್ ಏನಾಗಿದೆ ಅಂದರೆ ಈಗ ಬರ್ತಾ ಇರುವಂಥದ್ದು ನನಗೆ ಎರಡು ಸಾವಿರದ ಇಪ್ಪತ್ತೈದರಿಂದ ನನಗೆ ನನ್ನದೇ ಹಸುಗಳಾಗುತ್ತೆ, ಉಳಿದಿದ್ದನ್ನು ನಾನು ಮಾರ್ಕೋಬಹುದು.
ಹ್ಞೂ ಹೌದು.
ಮತ್ತು ನನಗೆ ಈಲ್ಡ್ ಜಾಸ್ತಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಯಾಕೆಂದರೆ ಬ್ರೀಡಿಂಗ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ಎರಡು ಹಸು ಸಾಕೋ ಜಾಗದಲ್ಲಿ ಒಂದು ಹಸು ಸಾಕಿದ್ರೆ ಸಾಕು ನನಗೆ.
ಹ್ಞೂ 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 ಹೌದು.
ಸೊ ನಾನು ಅದೇ ಔಟ್ಪುಟ್ಟನ್ನು ತೊಗೋಬಹುದು.
ಹ್ಞೂ ಹ್ಞೂ
ಎರಡು ಹಸು ಏನು ಕೊಡುತ್ತೆ ಅದನ್ನು ಒಂದು ಹಸುಲು ತೊಗೋಬೋದು. ಕೆಲಸ ಕಮ್ಮಿ, ಲಾಭಾಂಶ ಜಾಸ್ತಿ, ಎಲ್ಲ ಆಗುತ್ತೆ. ನಾವು ಬ್ರೀಡಿಂಗ್ ಕಾನ್ಸಂಟ್ರೇಷನ್ ಮಾಡಿದ್ರೆ ನಾವ್ಯಾರಲ್ಲೋ ಪಂಜಾಬಿಗೆ ಹೋಗ್ತೀವಿ, ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅಂತೀವಿ. ಯಾರ ಹತ್ರನೂ ಹೋಗೋದು ಬೇಡ, ದುಡ್ಡು ಕೊಟ್ಟು ತೊಗೊಳೋದು ಬೇಡ. ನಾವೇ ನಮ್ಗೆ ಬೇಕಾಗಿರುವಂಥದ್ದು ನಾವೇ ಪಡ್ಕೊಳ್ಳೋಣ. ಆಮೇಲೆ ನಮ್ಮ ಹತ್ರ ಸರ್ ಅಡ್ಜಸ್ಟ್ ಆಗಿರುವಂಥ ಲೋಕಲ್ ಹಸುಗಳು ನಾವು ಎಲ್ಲಿಂದ ಪಂಜಾಬಿಂದ ತರುವಂತಹ ಬ್ರೀಡಿಂಗ್ ಹಸುಗಳಿಗಿಂತ ಚೆನ್ನಾಗಿ ಹಾಲು ಕೊಡುತ್ತವೆ ನಮ್ಮ ಹತ್ರಲ್ಲೇ ಅಡ್ಜಸ್ಟ್ ಆಗಿರುವಂಥದ್ದು. ನಾವು ಅಲ್ಲಿ ಅಲ್ಲಿಂದ ದುಡ್ಡು ಕೊಟ್ಟು ಅವಕ್ಕೆ ಇಲ್ಲಿ ಬಂದು ಅಡ್ಜಸ್ಟ್ ಆಗೋ ಹೊತ್ತಿಗೆ ಜ್ವರ ಅದು ಇದು ಎಲ್ಲ ಆಗೋದ್ರಿಂದ ಇದೇ ಉತ್ತಮ. ನಾವೇ ಬ್ರೀಡಿಂಗ್ ಮಾಡ್ಕೊಳ್ಳೋದು ಉತ್ತಮ ಸರ್ ಎಲ್ಲ ಅದಕ್ಕಿಂತ.
ಓಕೆ ಸರ್, ಈಗ ನಿಮ್ಮ ಬ್ರೀಡಿಂಗಲ್ಲೇ ಇಂಪ್ರೂವ್ಮೆಂಟ್ ಆಗಿರೋಂಥ ಹಸುಗಳು ಎಷ್ಟೊಂದು ಹಾಲು ಕೊಡ್ಬೋದು ಈ ಪಡ್ಡೆಗಳೆಲ್ಲ?
ಸರ್ ನಮ್ಮ ಅನಿಸಿಕೆ ಇದು ಮೊದಲನೇ ಕರಾವಲ್ಲೇ ನಮಗೆ ಹದಿನಾರರಿಂದ ಹದಿನೆಂಟು ಲೀಟ್ರ್ ಪರ್ ಟೈಮ್ ಕೊಡೋವಂಥದ್ದು ಸರ್ ಅಂತ ನಮ್ಮ ಒಂದು ಇದು. ಯಾಕೆಂದರೆ ನನ್ನ ಹತ್ರ ಇರುವಂಥ ಹಸುಗಳು ಫಸ್ಟ್ ಟೈಮೆಲ್ಲ ಹನ್ನೆರಡು ಲೀಟ್ರ್ ಕರೆದಿದೆ, ಅದಕ್ಕೆಲ್ಲ ನಾನು ಒಳ್ಳೆ ಇನ್ಸೆಮಿನೇಷನೇ ಕೊಡಿಸಿದ್ದೀನಿ.
ಹ್ಞೂ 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 ಹ್ಞೂ
ಹಾಗಾಗಿ ಹದಿನಾರು ಲೀಟ್ರಿಂದ ಹದಿನೆಂಟು ಲೀಟ್ರು ಸಿಗ್ಬೋದು ಅನ್ನೋ ಅಂತ ನನ್ನ ನಂಬಿಕೆ.
ಓಕೆ, ಅಂದರೆ ಫಸ್ಟು ಸೆಕೆಂಡ್ ಸೂಲ್ ಆದಮೇಲೆ ಇನ್ನೂ ಸ್ವಲ್ಪ ರೇಸ್ ಆಗುತ್ತಲ್ಲ ಸರ್?
ರೈಸ್ ಆಗುತ್ತೆ. ಆಮೇಲೆ ಇನ್ನೊಂದೇನು ಅಂದರೆ ನಾವು ತುಂಬ ಹಾಲು ಅಂತಲೂ ಹೋಗಲ್ಲ.
ಹೌದು.
ಈಗ ನಮ್ಮ ಫ ಈಗ <coughs> ನಾವು ತೊಗೊಂಡ್ರೆ ಅಮೇರಿಕಾನೇ ಆಗಲಿ, ಇದು ಇಟಲಿ ಆ ಕಡೆಲೆಲ್ಲ ಏನು ಅಂತ ಹೇಳಿದ್ರೆ ಬ್ಯಾಲೆನ್ಸ್ಡ್ ಬ್ರೀಡಿಂಗ್ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಓನ್ಲಿ ಮಿಲ್ಕ್ ಔಟ್ಪುಟ್ ಒಂದೇ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಅಂತ ಹೇಳಿದ್ರೆ ಅವ್ರಿಗೆ ಕಾಯಿಲೆಗಳು ಯಾವುದು ಮ್ಯಾ ಮ್ಯಾಸ್ಟೈಟಿಸ್ಸು, ಆಮೇಲೆ ಹೂಫು ಅಂದರೆ ಏನು ಗೊರಸು ಅಂತೀವಿ, ಆ ಕಾಯಿಲೆಗಳೆಲ್ಲ ಬರಬಾರ್ದು ಅಂಥವೆಲ್ಲ ಅದನ್ನೂ ನಾವು ನೋಡ್ಕೋಬೇಕು.
ಹ್ಞೂ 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 ಹೌದು
ಬರೀ ಒಂದೇ ಹಾಲು ಮಿಲ್ಕ್ ಔಟ್ಪುಟ್ಟು ನೋಡಿದ್ರೂ ತೊಂದರೆ ಆಗುತ್ತೆ.
ಹೌದು.
ಈಗ ತುಂಬ ಹೈಯರ್ ಮಿಲ್ಕಿಂಗ್ ಮಿಲ್ಕ್ ಲ್ಯಾಕ್ಟೇಷನ್ <coughs> ಕೊಡುವಂಥ ಬುಲ್ಲುಗಳು ಹುಟ್ಟಿರುವಂಥ ಕರುಗಳು ಇವೆ.
ಹ್ಞೂ ಹ್ಞೂ ಹ್ಞೂ
ಏನಾಗುತ್ತೆ ಅಂದರೆ ಹಾಲು ತುಂಬ ಉತ್ ಇದಾದಾಗ ಅದಕ್ಕೆ ಈಗ ಏನು ಟಿ ಪಿ ಐ ಅಂತ ಏನೋ ಅವರು ಒಂದು ಇದು ಮಾಡಿದ್ದಾರೆ, ಟೋಟಲ್ ಪ್ರೊಡಕ್ಟಿವ್ ಇಂಡೆಕ್ಸ್ ಅಂತ.
ಹ್ಞೂ
ಆ ಥರ ಬುಲ್ಲುಗಳನ್ನು ಹೈಯರ್ ಟಿ ಪಿ ಐ ಇರೋದನ್ನು ನೋಡಿ ನಾವು ಕೊಡಿಸ್ಕೋತೀವಿ.
ಹ್ಞೂ ಹ್ಞೂ
ಸೊ ಏನಾಗುತ್ತೆ, ಪ್ರತಿ ಒಂದು ಇದರಲ್ಲೂ ಹೈಟು, ಬಾಡಿ ವೆಯ್ಟು, ಸ್ಟ್ರೆಂತು, ಕುದುರೆ ಕಾಲುಗಳು ಇದ್ದಂಗೆ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನಾವು ಬರೀ ಒಂದೇ ಮಿಲ್ಕಿಂಗ್ ಒಂದೇ ಕಾನ್ಸಂಟ್ರೇಷನ್ ಮಾಡಲ್ಲ, ಬ್ಯಾಲೆನ್ಸ್ಡ್ ಬ್ರೀಡಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ನಮಗೆ ಈಗ ಒಂದು ಆಲ್ಮೋಸ್ಟು ಒಂದು ಸೆಕೆಂಡ್ ಈಗ ಫಸ್ಟ್ ಸಕ್ಸಸ್ ಅಂತ ಹೇಳಬಹುದು. ಏಕೆಂದರೆ ನನ್ನ ಹತ್ರ ಇರುವಂಥ ಕರುಗಳು ಆಲ್ಮೋಸ್ಟು ಈಗ ಈಗ ಫಸ್ಟ್ ಲ್ಯಾಕ್ಟೇಷನ್ಲೇ ಹದಿನಾಲ್ಕು ಲೀಟ್ರ್ ಕರೆದಿದೆ.
ಹೌದು.
ಈಗ ಅದಕ್ಕೆಲ್ಲ ನಾವು ಈಗೆಲ್ಲ ಎ ಬಿ ಎಸ್ ಸಾಗುವಂಥದ್ದನ್ನೇ ಕೊಡಿಸ್ತಾ ಇದ್ದೀವಿ ಪ್ರೆಸೆಂಟು.
ಹ್ಞೂ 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 ಹ್ಞೂ
ಸೊ ಅವೇ ಹದಿನಾಲ್ಕು ಬಂದರೆ ಒಂದು ಕಮ್ಮಿ ಅಂದರೂ ಒಂದು ನಾಲ್ಕರಿಂದ ಐದು ಲೀಟ್ರ್ ಪರ್ ಟೈಮ್ ಜಾಸ್ತಿ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೌದು
ಹಾಗಾಗಿ ನಮಗೆ ಉತ್ತಮ ಬ್ರೀಡಿಂಗ್ ಮಾಡಿಕೊಂಡ್ರೆ ಅದೇ ಲಾಭ ಸಿಗುತ್ತೆ. ನಾವು ಯಾರನ್ನೂ ಹೋಗಿ ಹುಡ್ಕೋ ಅವಶ್ಯಕತೆ ಇಲ್ಲ. ಲಾಭ ಬೇಕು ಅಂತ ಹಸುಗಳನ್ನ ದುಡ್ಡು ಕೊಡ್ತಾ ಹೋಗ್ಬರೋ ಬದಲು ನಮ್ಮಲ್ಲಿ ಅಡ್ಜಸ್ಟ್ ಆಗಿರುವಂಥವು ನಮ್ಮ ನಾವು ನಮ್ಮಲ್ಲಿರೋ ಹುಲ್ಲು ನೀರು ಎಲ್ಲದಕ್ಕೂ ಅಡ್ಜಸ್ಟ್ ಆಗಿರುತ್ತೆ. ಹಾಗಾಗಿ ನಮಗೆ ತುಂಬ ಶ್ರಮ ಪಡೋ ಅವಶ್ಯಕತೆಯೂ ಇರೋಲ್ಲ. ನಾವೀಗ ಪಂಜಾಬಿಂದ ತಂದು ಜ್ವರ ಅದು ಇದು ಅಂತ ತುಂಬ ಖರ್ಚು ಮಾಡಬೇಕು. ಈಗ ನಮ್ಮದೇ ಒಂದು ತೊಗೊಬಂದಿದ್ದು ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋ ಹೊತ್ತು ಇವಾಗ ಅಡ್ಜಸ್ಟ್ ಆಗಿದೆ. ತೊಗೊಬಂದು ಏಳೆಂಟು ತಿಂಗಳಿಗೆ ಕರು ಹಾಕಿದೆ, ನಾನು ಎಕ್ಸ್ಪೆಕ್ಟೇಷನ್ ಕೊಡೋವಷ್ಟು ಹಾಲು ಕೊಡಲಿಲ್ಲ. ಬಟ್ ನನ್ನ ಹತ್ರ ಇರುವಂಥ ಹಸುಗಳೇ ನಾನೇ ಕೊಡಿಸಿರುವಂಥ ಎ ಬಿ ಎಸ್ ಅಲ್ಲಿ ಹುಟ್ಟಿರುವಂಥ ಕರುನೇ ಫಸ್ಟ್ ಲ್ಯಾಕ್ಟೇಷನಲ್ಲಿ ಹದಿನಾಲ್ಕು ಲೀಟ್ರ್ ಕೊಟ್ಟಿದೆ, ಒಂದು ಸುಮಾರಾಗಿರೋ ಹಸು ಕೊಡಿಸಿದ್ದು. ನಾವು ಅದಕ್ಕೂ ಒಳ್ಳೆಯದೇ ಸೆಮನ್ನು ಇನ್ಸೆಮಿನೇಟ್ ಮಾಡಿದಾಗ ಹದಿನೆಂಟು ಲೀಟ್ರ್ ಇಪ್ಪತ್ತು ಲೀಟ್ರ್ ಕಣ್ಮುಚ್ಕೊಂಡು ತೆಗಿಬೋದು. ಬರೀ ಹಾಲಿಗಿಂತ ಅದೇ ಸರ್ ಬ್ಯಾಲೆನ್ಸ್ಡ್ ಬ್ರೀಡಿಂಗ್ ಮಾಡೋದು ಉತ್ತಮ.
ಹೌದೌದು ಸರ್. ನೀವು ಮತ್ತೆ ಕಟ್ ಇಲ್ಲೆಲ್ಲ ಫ್ರೀ ಬಿಟ್ಟಿದ್ದೀರಾ, ಇದ್ರ ಬಗ್ಗೆ ಹೇಳ್ತೀರಾ?
ಸರ್ ಸರ್ ಉತ್ತಮವಾಗಿ ಏನಾದರೂ ಅಂದರೆ ಕರುಗಳು ಬೆಳವಣಿಗೆ ಎಲ್ಲದಕ್ಕೂ ಫ್ರೀಯಾಗಿ ಬಿಡೋದು ಉತ್ತಮ ಅಂತ ನನ್ನ ಅನಿಸಿಕೆ. ಈಗ ಈ ಕಡೆ ಕರುಗಳನ್ನು ಇವಾಗ ಬಿಟ್ಟಿದ್ದೀವಿ ಒಳಗೆ, ಸ್ವಲ್ಪ ಜಾಗ ಇರಲಿಲ್ಲ, ಅದಕ್ಕೋಸ್ಕರ ಎಲ್ಲದನ್ನು ರೆಡಿ ಮಾಡಿಕೊಂಡು ಇವು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಕಡೆವೆಲ್ಲ ಆಗಲೇ ಇನ್ಸೆಮಿನೇಷನ್ ಆಗೋದಕ್ಕೆ ತೊಗೊಂಡಿದೆ ಸರ್.
ಓಕೆ ಸರ್, ಓಕೆ. ಕೊನೆಯದಾಗಿ ಈ ಪ್ರಾಡಕ್ಟ್ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸರ್ ಪ್ರಾಡಕ್ಟು ತುಂಬ ಉತ್ತಮವಾಗಿದೆ. ಯಾಕೆಂದರೆ ನಾನು ಪ್ರತಿದಿನ ಯೂಸ್ ಮಾಡಿದ್ದೀನಿ, ಯಾವುದು ಬೇರೆ ಕಂಪ್ನಿದು ಯೂಸ್ ಮಾಡಿದ್ದೀನಿ, ಅಮೂಲ್ದೆಲ್ಲ ಯೂಸ್ ಮಾಡಿದ್ದೀನಿ ನಾನು. ಅಮೂಲ್ದೆಲ್ಲ ಹಾಕಿದಾಗ ತುಂಬ ಉರ್ಚ್ಕೊಳ್ಳೋದು ಮತ್ತೊಂದೆಲ್ಲ ಆಗಿದೆ. ಸೊ ಅದನ್ನೆಲ್ಲ ನೋಡಿ ನಮಗಿದು ಇರೋದ್ರಲ್ಲಿ ನಾವು ನೋಡಿರೋದ್ರಲ್ಲಿ ಬೆಸ್ಟು. ಆಮೇಲೆ ನಮಗೆ ಆಕ್ಸೆಸ್ ಮಾಡೋದಕ್ಕೆ ಅವ್ರಿಗೆ ಏನೋ ಏನು ಕಳಿಸ್ಕೊಡೋಕ್ಕೆ ಎಲ್ಲದಕ್ಕೂ ಅವರು ಸಪೋರ್ಟಿವ್ ಆಗಿದ್ದಾರೆ. ಟ್ರಾ ಬಸ್ಸಿಗೆ ಹಾಕ್ಕೊಡ್ತಾರೆ, ಇಲ್ಲ ಅಂತ ಹೇಳಿದ್ರೆ we are ಎಲ್ಗೆ ಹಾಕ್ಕೊಡ್ತಾರೆ. ಹಾಗಾಗಿ ನಮಗೆ ಉತ್ತಮವಾಗಿದೆ ಸರ್. ಯಾವುದೇ ಥರ ತಲೆನೋವು ಮತ್ತೊಂದು ಏನೂ ಇಲ್ಲ, ಸಪೋರ್ಟಿವ್ ಆಗಿದ್ದಾರೆ. ಕರುಗಳು ಮೇಯ್ನು ಸರ್ ಎಲ್ಲದಕ್ಕಿಂತ. ನಾವು ಯಾವ ಸಪೋರ್ಟ್ ಇದ್ರೂ ಅವು ಚೆನ್ನಾಗಿ ಬೆಳೀತಾ ಇವೆ, ಅವೇ ನಮಗೆ ಮುಂದೆ ನಮ್ಮ ಸ್ಟೋರಿ ಹೇಳೋ ಹಂಗೆ ಬೆಳೆಯುತ್ತವೆ.
ಹೌದು ಸರ್, ಹೌದೌದು.